ಚಿರುಋಣಿಯಾಗಿದ್ದೇನೆ ಸರ್ ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್ ಸರ್ ನಿಮ್ಮ ವೀರ ಪರಾಕ್ರಮಗಳ ಬಗ್ಗೆ ಆಗಲೇ ನಾವು ವಿಯಲ್ಲಿ ಪೇಪರ್ ಮಾಧ್ಯಮದಲ್ಲಿ ಓದಿದ್ದೀವಿ ಸರ್ ನಿಮಗೆ ಹಣ ಭಕ್ಷಿ ಬಂದಾಗ ನೀವು ಒಂದು ಹಣ ನೀವು ತೊಳೆದಾರದೆ ಎಲ್ಲ ಬಡವ ಬಗ್ಗರಿಗೆ ಕೊಟ್ಬಿಟ್ರಿ ನೀವು ಕೊಟ್ಟ ಹಣದಿಂದ ನಮ್ಮೂರಲ್ಲಿ ಆಸ್ಪತ್ರೆ ಇದ್ದಿಲ್ಲ ಸರ್ ಸರ್ಕಾರ ಹಾಸ್ಪಿಟಲ್ ಆಯಿತು ರೋಡಿದ್ದಲ್ಲ ಸರ್ ರೋಡ್ ಆಯಿತು ನಿಮ್ಮನ್ನ ಎಷ್ಟು ಸ್ಮರಿಸಿದ್ರು ಕಡಿಮೆ ಸರ್ ಇದಕ್ಕೆಲ್ಲ ತಮ್ಮ ಪ್ರೀತಿ ವಿಶ್ವಾಸವೇ ಕಾರಣ ಮೇಲಾಗಿ ಮೂವತ್ತು ವರ್ಷಗಳ ಕಾಲ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೀನಿ ಇನ್ನು ಮೇಲೆ ನನ್ನೂರಿನ ಸೇವೆ ಮಾಡ್ತೀನಂತ ಈ ಸಂದರ್ಭದಲ್ಲಿ ನಾನು ಮಾತು ಕೊಡ್ತಾ ಇದ್ದೀನಿ ಇನ್ನೊಂದು ಮಾತು ನನ್ನೂರಿನ ಜನಕ್ಕೆ ನಾನು ತಿಳಿಸಬೇಕು ಗಡಿಯಲ್ಲಿ ನಿಂತ್ಕೊಂಡು ಪಾಕಿಸ್ತಾನಿಗಳ ಜೊತೆ ಹೋರಾಡಿ ಯುದ್ಧವನ್ನು ಗೆದ್ದು ಮರಳಿ ಈ ಊರಿಗೆ ಜೀವಂತವಾಗಿ ಕಾಲಿಟ್ಟುದಿಲ್ಲ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ ಇಲ್ಲಿಯ ಮಣ್ಣಿನ ಗುಣ ತಂದಿದ್ದೀನಿ ಕಾಶ್ಮೀರದಿಂದ ಒಳ್ಳೆ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ ಅದು ಆಪಲ್ ಸಟ್ ಬೇಕ್ರಿ ನನಗೆ ಯಾಕಂದ್ರೆ ಮನಿ ಒಂದು ಕೊಡ್ಸಣ್ರಿ ಅದು ಉಪಯೋಗಿಲ್ಲ ಹೋಗಿ ಲೇ ನಿನ್ ತಲೆ ಕೂದ್ಲಿಲ್ಲ ತಟ ತಿಳಿದಿನ ಬುದ್ಧಿನು ಇಲ್ಲ ನೋಡ್ಲಿ ಮನೆ ಕಟಿಂಗ್ ಎಣ್ಣೆ ತಗೊಂಡ್ ಯಾಕೆ ಅವರು ತಿನ್ನು ಆಪಲ್ ಹೇಳಾಕತ್ತಾರ ಚಾರ್ಜರ್ ಆಪಲ್ ಅಲ್ಲ ನಡೆ ಸಟ್ ಅಲ್ಲ ಅದು ಅದು ಸಟ್ ಅಲ್ರೇ ಅಲ್ಲ ತಿನ್ನು ಹಣ್ಣದು ಅದು ತಿನ್ನು ಹಣ್ಣ್ರೆ ಹೌದು ಅವನು ಕೂಡ ಅಡ್ಡಾಡ್ ಅದು ಹಿಂಗಾಗಿ ನೋಡ್ರಿ ಮೊದಲೇ ಆಯಿಸಕೊಂಡೆ ಬಂದಿದಿರಿ ಬಿಸಿ ಬಿಸಿಯಾಗಿ ಒಂದು ಹಂಡೆ ನೀರ್ ಕಾಸಿದೆನೆ ಮೊದಲ ಜಳಕ ಮಾಡಿ ಇಲ್ಲ ಆಮೇಲೆ ಮಾಡಿದರೆ ಇದು ಮೊದಲ ಎಲ್ಲರೂ ಕೂಡಿ ಹಣ್ಣು ಸೇವಿಸ ನಂತರ ಅನ್ನ ಸೇವಿಸ ನಂತರ ಅವರು ಬರಿ ಅನ್ನ ಬರಿ ಎಲ್ಲರೂ ಇಲ್ಲೋಡಿ ಇಲ್ಲಿ ಎಲ್ಲರಿ ನಿಮ್ಮಿಬ್ಬರಿಗೂ ಅಂತ ತಿಂಡಿ ಮಾಡಿ ಇಟ್ಟಿದಿನಿ ನಿಮಗೆ ಇಷ್ಟ ಅಂತ ಮೊಸರನ್ನ ನಿಮಗೆ ಕುಳಿಯೋ ಬರೆ ಪುರಿ ಬಾಜಿ ಆಯ್ತು ವೆರಿ ಗುಡ್ ವೆರಿ ಗುಡ್ ಇವತ್ತು ನಿಮ್ಮಪ್ಪ ಬರ್ತಾರೆ ಅಂತ ಗೊತ್ತು ತಾನೆ ರೈಲ್ವೆ ಸ್ಟೇಷನ್ ಹೋಗಿ ನಿಮ್ಮಪ್ಪನ ಅಪ್ಪನ ಕರ್ಕೊಂಡು ಬರೋದನ್ನ ಬಿಟ್ಟು ಎಲ್ಲಿ ಹೋಗಿದ್ದೆ ಊರು ಸೊತ್ತೋಕೆ ಅಲೋ ನನ್ನನ್ನು ಕರ್ಕೊಂಡು ಬರಲಿ ಎಂದು ವರ್ಗಿ ಸಾವಿರಾರು ಜನ ನನ್ನ ಊರಿನ ಜನ ಬಂದಿದ್ರು ಜನಗಳ ಮಧ್ಯೆ ನನ್ನ ಕಣ್ಣುಗಳು ನಿನ್ನನ್ನೇ ಹುಡುಕ್ತಾ ಅಲ್ಲಿ ನಿನ್ನ ಸುಳಿವೇ ಎಲ್ಲಿ ಸಿಗಲಿಲ್ಲ ಇರ್ಲಿ ಬಿಡು ಈಗಲಾರ್ದು ಬಂದಿಲ್ಲ ಹೇಗಿದ್ದೀಯೋ ಕಂದ ಯಾಕೆ ಕಾಣ್ತಾ ಇದ್ದೇನೆ ನಿನಗೇನಾಗಿದೆಯೋ ಒಳ್ಳಿ ಮಣ್ಣುಮತ ಖಂಡ ಕಾಣ್ತಾ ಇದೆಯಲ್ಲ ಅಂದ ಹಾಗೆ ಯಾರೀ ಹುಡುಗಿ ಇವಳು ನನ್ನ ಹೆಂಡ್ತಿ ಅದಳ ಶರ್ಮಿಳ ಅಂತ ಇನ್ನು ಹೆಂಡತಿ ಸರಿಮೇಳ ಹಾ ಹಾ ನನ್ನ ಹೆಂಡ್ತಿ ಶರಿಮೇಳ ಏನ್ ಹೇಳಕೀಯೋ ನೀನು ಹೇಳ್ತಿರೋ ಮಾತು ಕರೆನ ಐತಿವಾ ಕರೆನ ಐತಿ ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ ರಜಿಸ್ಟರ್ ಆಫೀಸ್ ಹೋಗಿ ಮ್ಯಾರೇಜ್ ಮಾಡ್ಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ ಇನ್ನು ಮುಂದಕ್ಕೆ ಮನೆಯಾಗ ಇರ್ತಾಳ ಇಷ್ಟ ಸಾಕು ಇನ್ನು ನಾನೇನಾದರೂ ಹೇಳ್ಬೇಕು ಸಾಕಪ್ಪ ಇಷ್ಟೇ ಸಾಕು ಮೂರು ದಶಕ ಕಾಲ ಗಡಿಯಲ್ಲಿದ್ದು ಸೇವೆ ಮಾಡಿ ಕೊಟ್ಟಿ ಮಣಿಗೆ ಬಂದೇ ನಿನ್ನಪ್ಪಳಿಗೆ ಮರೆಯಲಾರ್ದು ಕಾಣಿಕೇಣಿ ನೀನು ಮದುವೆ ಆಗ್ತೀನಿ ಅಂತ ಒಂದು ಮಾತು ಹೇಳಿದ್ರ ಒಳ್ಳೆಯ ಮನೆತನದ ಹೆಣ್ಣು ನೋಡಿ ನಿನಗೆ ಮದುವೆ ಮಾಡ್ತಿದ್ದು

ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡೋದಕ್ಕ ಮದುವೆ ಅಂತಾರ ಅಷ್ಟಿಲ್ಲ ಹಿರಿಯರ್ ರೀ ನಾಯಿ ನೋಡಿ ಕುನ್ನಿ ತರಬೇಕ ತಾಯಿ ನೋಡಿ ಹೆಣ್ಣ ತರಬೇಕ ಏನ್ರಿ ಇದು ನೋಡು ಕೀಳಿ ಜಾತಿ ಅವಳು ಯಾರಿಲ್ಲದೋದೆ ಮಗಳು ಅಂತ ರೋ ಘನಂದಾರಿ ಕೆಲಸಕ್ಕೆ ನನ್ನ ಹೊಟ್ಟೆ ಉರಿಯಕತ್ತತ್ತು ಯಪ್ಪ ಅದಕ್ಕ ನಾನು ಮಗನ ಮಾತಾಡಕತ್ತೀನಿ ನೀನೇನೇ ಮಾತಾಡಿದ್ರು ನನ್ನ ಜೊತೆ ಮಾತಾಡೋ ಅದು ಕುತ್ರಣ ನಾನು ಕೊಡ್ತನವಾ ನಾನು ಕೊಡ್ತೀನಿ ಏನ್ ಮುಂದೆ ನನ್ನ ಹೆಂಡಿಗೆ ನಾನು ಕೊಡ್ತೀದು ಸುಮತಿ ಸುಮತಿ ಒಂದೇ ಒಂದು ಕತ್ತಿ ಇರುವ ಕುದುರೆ ತರ ಬೆಳೆಸಿದ್ನಂತೆ ಹಾಗೆ ಕೂಡ ನಮ್ಮ ಹಾಗೆ ಬೆಳೆಸಿಬಿಟ್ಟಿವಲ್ಲ ಸುಮತಿ ಹಾಗೆ ಬೆಳೆಸಿ ಬಿಟ್ಟಿವಲ್ಲ ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು ಈಗ ಕತ್ತಿ ಆಗಿನಂತೆ ಏನು ಬಾರೋ ಇಲ್ಲಿ ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದ್ಯಾ ನಿನ್ನ ಕೈ ಕೆಲಸ ಮಾಡುವ ಸಿಪಾಯಿಗಳು ಇಲ್ಲ ಯಾವ ಸೈನಿಕರು ಇಲ್ಲ ಇದೇನು ಯುದ್ಧ ಭೂಮಿನೂ ಅಲ್ಲಪ್ಪ ಏನೇ ಇದ್ರು ನಾವು ಇಬ್ರು ಬಿದ್ದಿರ್ಬೇಕು ಎಲ್ಲೋ ಅಂದ್ರೆ ಎಳಸೋ ಕೈನಾ ಮ್ಯಾಲ ಕೈ ಎತ್ತಕತ್ತೀಯೋ ಅವ್ರಂದ್ರ ಯಾರು ಅಂತ ತಿಳಿದಿದಿ ಈ ಮನಿ ದೇವ್ರು ಅಷ್ಟ ಅಲ್ಲ ಈ ದೇಶಕ್ಕ ದೇವ್ರು ಇವತ್ತು ನೀವೇನರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಕಾಲ್ ಮ್ಯಾಲ ಕಾಲ್ ಹಾಕೊಂಡು ಕುಂತು ಇಂತ ಹುಡುಗಿಯರ ಸೀರಿ ತೆರೆ ಹಿಡ್ಕೊಂಡು ಸುತ್ತಾಕತ್ತೀರಿ ಅಂದ್ರ ಅದಕ್ಕ ಕಾರಣನ ಇಂಥ ಯೋದ್ರು ಕಾರಣನ ಇಂತ ಮಕ್ಕಳು ಮನಿಮಠ ಎಲ್ಲಾನು ಬಿಟ್ಟು ಮಳಿ ಚಳಿ ಗಾಳಿ ಏನೋ ಲೆಕ್ಕಿಸ್ತ ತಮ್ಮ ಜೀವದ ಮೇಲನ ಹಂಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ ಅಂತ ನನ್ನ ದೇವರಿಗೆ ಎದುರುತ್ತ ಕೊಡ್ತೀಯೇನೋ ತಪ್ಪಾಯ್ತು

ಇಂಥ ತಾಯಿ ಋಣವನ್ನು ತೀರಿಸಬೇಕಾದ್ರೆ ನೀನು ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು